ಬಡ ಕುಟುಂಬದಲ್ಲಿ ಜನಿಸಿದ್ದ ದಕ್ಷಿಣಾಮೂರ್ತಿ ಎಂಬ ಈ ಯುವಕ ತಮಿಳರ ಪಾಲಿಗೆ ಆರಾಧ್ಯ ದೈವ, ದ್ರಾವಿಡ ನಾಡು ಕಂಡ ಅಪರೂಪದ ಮೇರು ವ್ಯಕ್ತಿತ್ವದ ರಾಜಕಾರಣಿ. 14ನೇ ವಯಸ್ಸಿನಲ್ಲಿಯೇ ಹೋರಾಟಕ್ಕಿಳಿದಿದ್ದು, ಬಾಲ್ಯದಲ್ಲಿಯೇ ಮಾನವರ ನೇಸನ್ ಎಂಬ ಕೈಬರಹದ ಪತ್ರಿಕೆಯ ಮೂಲಕ ಗುರುತಿಸಿಕೊಂಡಿದ್ದ ಈ ವ್ಯಕ್ತಿಯೇ Muthuvel Karunanidhi. ಹೌದು, ದಕ್ಷಿಣ ಭಾರತದ ಅತ್ಯಂತ ಪ್ರಭಾವಿ ನಾಯಕ, ಬರೋಬ್ಬರಿ 13 ಬಾರಿ ಶಾಸಕರಾಗಿ ಆಯ್ಕೆ, 5 ಬಾರಿ ಮುಖ್ಯಮಂತ್ರಿ ಪಟ್ಟವೇರಿದ್ದ Karunanidhi ರಾಜಕೀಯದ ಹಾದಿಯಲ್ಲಿ ಹಲವಾರು ಏಳುಬೀಳು ಕಂಡವರು. ಕಳೆದ 11 ದಿನಗಳಿಂದ ಚೆನ್ನೈನ ಕಾವೇರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ Karunanidhi ಮಂಗಳವಾರ ಸಂಜೆ ಅಸ್ತಂಗತರಾಗಿದ್ದಾರೆ. ಇದರೊಂದಿಗೆ ದಕ್ಷಿಣ ಭಾರತದ ದ್ರಾವಿಡ ಚಳವಳಿಯ ಕೊಂಡಿಯೊಂದು ಕಳಚಿ ಬಿದ್ದಂತಾಗಿದೆ. ವಿದ್ಯಾರ್ಥಿ ದಿಸೆಯಲ್ಲಿಯೇ ಹಿಂದೂ ವಿರೋಧಿ ಚಳುವಳಿಯಲ್ಲಿ Karunanidhi ಭಾಗಿಯಾಗಿದ್ದರು. 1949ರಲ್ಲಿ ದ್ರಾವಿಡ ಮುನ್ನೇತ್ರಂ ಕಳಗಂ ಪಕ್ಷದ ಮೂಲಕ ರಾಜಕೀಯ ಪ್ರವೇಶಿಸಿ ಸೋಲಿಲ್ಲದ ಸರದಾರ ಎನ್ನಿಸಿಕೊಂಡಿದ್ದರು. Kalaignar ಎಂಬ ಬಿರುದಾಂಕಿತ Karunanidhi ಯವರದ್ದು ವರ್ಣರಂಜಿತ ವ್ಯಕ್ತಿತ್ವ. ಇವರು ಕೇವಲ ದ್ರಾವಿಡ ಹಾಗೂ ಹಿಂದಿ ವಿರೋಧಿ ಹೇರಿಕೆಯ ಚಳುವಳಿಯ ಭಾಗವಷ್ಟೇ ಆಗಿಲ್ಲ, ಜೊತೆಗೆ ಸಾಹಿತಿಯಾಗಿ, ಸಂಭಾಷಣೆಕಾರನಾಗಿ ಕಥೆ, ಚಿತ್ರಕಥೆ ಬರೆಯುವ ಮೂಲಕ ಬಹುಮುಖ ಪ್ರತಿಭೆ ಹೊಂದಿದ್ದರು. ಜೂಪಿಟರ್ ಪಿಕ್ಚರ್ಸ್ ಸಂಸ್ಥೆ ನಿರ್ಮಿಸಿದ ರಾಜಕುಮಾರಿ ಸಿನಿಮಾಕ್ಕೆ Karunanidhi ಯವರು ಬರೆದುಕೊಟ್ಟ ಸಂಭಾಷಣೆ ಜನಪ್ರಿಯತೆ ತಂದುಕೊಟ್ಟಿತ್ತು. ಆಗ Karunanidhi ಯ ಅವರ ವಯಸ್ಸು ಕೇವಲ 20. ಈ ಸಿನಿಮಾದ ಯುವ ನಾಯಕ ನಟರಾಗಿದ್ದವರು ಎಂಜಿಆರ್. 50ರ ದಶಕದಲ್ಲೇ Karunanidhi ಅವರ ಎರಡೂ ನಾಟಕಗಳು ನಿಷೇಧಕ್ಕೊಳಗಾಗಿದ್ದವು. 1949ರಲ್ಲಿ ಎಂಜಿಆರ್ ಅಭಿನಯದ ಮಂತ್ರಿ ಕುಮಾರಿ ಸಿನಿಮಾಕ್ಕೆ Karunanidhi ಯವರೇ ಚಿತ್ರಕಥೆ ಬರೆದಿದ್ದರು. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಹೊರಹೊಮ್ಮಿತ್ತು. ಆ ಬಳಿಕ ದ್ರಾವಿಡ ಸಿದ್ಧಾಂತದ ಚಳವಳಿಯ ಹಿನ್ನೆಲೆಯ ಕಥೆಯನ್ನೊಳಗೊಂಡ ಪರಾಶಕ್ತಿ ಸಿನಿಮಾ ತಮಿಳು ಚಿತ್ರರಂಗಕ್ಕೊಂದು ತಿರುವು ತಂದುಕೊಟ್ಟಿತ್ತು. ಇದು Karunanidhi ಯವರಿಗೂ ದೊಡ್ಡ ಹೆಸರು ಗಳಿಸಲು ಕಾರಣವಾಯಿತು. ಈ ಚಿತ್ರದಲ್ಲಿ ಶಿವಾಜಿ ಗಣೇಶನ್ ಹಾಗೂ ಎಸ್.ಎಸ್. ರಾಜೇಂದ್ರನ್ ಎಂಬ ಹೊಸ ನಟರ ಉದಯೋನ್ಮುಖಕ್ಕೆ ಸಾಕ್ಷಿಯಾಯಿತು.
Karunanidhi ತಮಿಳು ಚಿತ್ರರಂಗದಲ್ಲಿನ ಅತ್ಯುತ್ತಮ ಹಾಸ್ಯ ನಟರಾಗಿದ್ದರು ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ಸುಮಾರು 3 ದಶಕಗಳ ಕಾಲ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು. ಬಿಆರ್ ಪಂತುಲು ನಿರ್ದೇಶನದ ವೀರಪಾಂಡಿ ಕೊಟ್ಟಬೊಮ್ಮನ್ ಸಿನಿಮಾಕ್ಕೆ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಬಂದಿತ್ತು. ಇದರಲ್ಲಿ ಸುಂದರಲಿಂಗಂ ಪಾತ್ರ ನಿರ್ವಹಿಸಿದ್ದು M. Karunanidhi. ಹೀಗೆ ದಿಗಂಬರ ಸಾಮ್ಯಾರ್, ಪೊನ್ಮುಡಿ, ದೇವಕಿ, ಕಲ್ಯಾಣಿ, ವಲೈಪಥಿ, ಎನ್ಮಗಳ್, ಮಾಂಗಲ್ಯಂ, ಪದ್ಮಿನಿ, ಆಸೆ ಅಣ್ಣ ಅರುಮೈ ತಂಬಿ, ಗುಣಸುಂದರಿ, ಕಲ್ಯಾಣಂ ಸೈಂದುಕೋ, ಕಥಾನಾಯಕಿ, ಮಹೇಶ್ವರಿ, ಮಿಸಿಯಮ್ಮ, ಮುಳೈವಾನಂ, ನಲ್ಲಾತಂಗೈ, ಪೆಣ್ಣರಸಿ, ಟೌನ್ ಬಸ್, ಕಣ್ಣಿನ್ ಮಣಿಗಳ್ ಸೇರಿದಂತೆ 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ Kalaignar ನಟಿಸಿದ್ದರು. ಅಭಿಮನ್ಯು, ಮನೆಮಗಳ್, ಮನೋಹರ, ಪಾನಂ, ತಿರುಂಬಿಪಾರ್, ರಂಗೂನ್ ರಾಧಾ, ರಾಜ ರಾಣಿ, ಕಾಂಚಿ ತಲೈವಾನ್, ಪೂಮಳೈ ಹೀಗೆ 20ನೇ ವಯಸ್ಸಿನಿಂದ ಸಿನಿಮಾಗಳಿಗೆ ಕಥೆ, ಚಿತ್ರಕಥೆ ಬರೆಯುತ್ತಿದ್ದ Karunanidhi ಅವರು ರಾಜಕಾರಣಿಯಾದ ನಂತರವೂ 2011ರವರೆಗೂ ಸಂಭಾಷಣೆ, ಚಿತ್ರಕಥೆ ಬರೆಯುತ್ತಿದ್ದರು. 2011ರ ಪೊನ್ನಾರ್ ಶಂಕರ್ ಅವರು ಬರೆದ ಕೊನೆಯ ಐತಿಹಾಸಿಕ ಸಿನಿಮಾದ ಚಿತ್ರಕಥೆಯಾಗಿದೆ. ಚಿತ್ರಕಥೆ, ಸಂಭಾಷಣೆ ಜೊತೆಗೆ ತಮಿಳು ಸಾಹಿತ್ಯ ಕ್ಷೇತ್ರಕ್ಕೂ Karunanidhi ಅವರ ಕೊಡುಗೆ ಅಪಾರ. ಇದರಲ್ಲಿ ಕಥೆ, ಕಾದಂಬರಿ, ಜೀವನ ಚರಿತ್ರೆ, ಐತಿಹಾಸಿಕ ಕಾದಂಬರಿ, ನಾಟಕಕಾರ, ಸಿನಿಮಾದ ಸಂಗೀತ ಕ್ಷೇತ್ರ ಕೂಡ ಸೇರಿದೆ. ತಮಿಳು ಭಾಷೆ, ಕಲೆ ಮತ್ತು ಸಂಸ್ಕೃತಿಗೆ ಅವರ ಕೊಡುಗೆ ಚಿರಸ್ಮರಣೀಯವಾದದ್ದು. ತಿರುಕ್ಕುರಳ್ ಉರೈ, ಪೊನ್ನಾರ್ ಶಂಕರ್, ರಾಮಾಪುರಿ ಪಾಂಡಿಯನ್, ತೆನ್ಪಾಂಡಿ ಸಿಂಗಂ, ಕುರಲೋವಿಯಂ ಸೇರಿದಂತೆ ಹಲವಾರು ಕೃತಿಗಳನ್ನು ಹಾಗೂ ಕವನ ಸಂಕಲನಗಳನ್ನು Karunanidhi ರಚಿಸಿದ್ದಾರೆ.